ನಮಸ್ಕಾರ, Sandeep Kumar Hiremath. Seven eighty six ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು ಗ್ಯಾರಂಟಿ ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಮಾಡಿಕೊಟ್ಟೇ ಕೊಡ್ತವೆ. ಯಾಕೆಂದರೆ ಇವತ್ತು ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗಿದೆ. ರಿಟರ್ನ್ಸ್ ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಗುರುಗಳೇ ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ ನಮಗೆ ಡೆವಲಪ್ಮೆಂಟ್ಸ್ ಕಾಣ್ತಾ ಇದ್ದೀವಿ, ಬಿಸ್ನೆಸ್ ವಿಚಾರದಲ್ಲಿ ಗ್ರೋತ್ ಆಗ್ತಿದ್ದೀವಿ, ಡೆವಲಪ್ಮೆಂಟ್ಸ್ ಕಾಣ್ತಾ ಇದ್ದೀವಿ, ಫಿನಾನ್ಷಿಯಲಿ ನಾವು ಕುಗ್ಗೋಗಿದ್ವಿ, ನೀವೊಂದು ತಂತ್ರ ಮಂತ್ರ ಕೊಟ್ರಿ, ಒಂದು ಪೂಜೆ ಕೊಟ್ರಿ, ಅದರಿಂದ ಇವತ್ತು ನಾವು ಚೇತರಿಸ್ಕೊಳ್ತಿದ್ದೀವಿ ಅಂತ ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗ್ತಾ ಇದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಫೋನ್ ಮಾಡಿ ನನಗೆ ರಿಟರ್ನ್ಸ್ ತಿಳಿಸ್ತಿದ್ದೀರಾ. ಇದೊಂದೇ ಅಲ್ಲ, ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ, ಮುಂಬೈ ಎಲ್ಲ ಸ್ಟೇಟುಗಳಿಂದನೂ ನನಗೆ ರಿಟರ್ನ್ಸ್ ಕಾಲ್ ಮಾಡಿ ಹೇಳ್ತಾ ಇದ್ದೀರಾ. ಸಾಕಷ್ಟು ಜನಗಳು ಒಳ್ಳೆಯದಾಗಿರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಿರೋದು. ಅರ್ಥ ಮಾಡ್ಕೊಳ್ಳಿ. Universe universal angel number, universal divine number seven eighty six four five six three six ನೈನ್ಗೆ ಅಷ್ಟು ನೋಟುಗಳಿಗೆ ಇಷ್ಟು ಶಕ್ತಿ ತಾಕತ್ತಿದೆ. ಅರ್ಥ ಮಾಡ್ಕೊಳ್ಳಿ. ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗಿದೆ. ತಂತ್ರ ಮಂತ್ರ ಪೂಜೆ ಯಾವ ರೀತಿ ಮಾಡಬೇಕಂತ ಹೇಳ್ತೀನಿ, ಫೋನ್ ಮಾಡಿ. ಮತ್ತು ನಿಮಗೇನ ಆ ನೋಟುಗಳು ಆಲ್ರೆಡಿ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳು, ವರ್ಷ, ಎರಡು ವರ್ಷದಿಂದನೂ ನಮ್ಮ ಹತ್ರ ಇದಾವೆ ಸಾರ್ ನೋಟುಗಳು, ನೀವು ಜೇಬಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಬೀರಲ್ಲಿ ಇಟ್ಕೊಂಡಿದ್ರೆ ಅವು ಹಂಗೆ ಇರ್ತವೆ, ಏನೂ ಆಕ್ಟಿವೇಟ್ ಆಗಲ್ಲ. ಅವನ್ನ ನಾವು ಆಕ್ಟಿವೇಟ್ ಮಾಡಬೇಕು. ಇವನ್ನ ಯಾರಿಗೂ ಸೇಲ್ ಮಾಡೋಕ್ಕಾಗಲ್ಲ, ಮಾರಾಟ ಮಾಡೋಕ್ಕಾಗಲ್ಲ, ಯಾರೂ ನಿಮಗೆ ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ, ಹೇಳ್ತಾ ಇದ್ದೀನಿ. ಅವನು ಯಾವ ರೀತಿ ಆ ನೋಟುಗಳು ಸಿಕ್ಕರೆ ನೀವೇ ಗ್ಯಾರಂಟಿ ಅದೃಷ್ಟವಂತರು, ಸಿರಿವಂತರು. ಯಾವ ರೀತಿ ಆಕ್ಟಿವೇಟ್ ಮಾಡ್ಕೊಬೇಕು, ಧನಪ್ರಾಪ್ತಿಗೆ, ಲಕ್ಷ್ಮೀ ಪ್ರಾಪ್ತಿ ಆಗಲಿಕ್ಕೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ ಹೇಳ್ಕೊಡ್ತೀನಿ. ಫೋನ್ ಮಾಡಿ, ಎಕ್ಸಲೆಂಟಾಗಿರ್ತೀರಾ. ನಮಸ್ಕಾರ.